Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾಗಿ ಅಷ್ಟಮಿಯ ದಿನ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಒಂದು ವ್ಯಾಪಾರದ ಸ್ಥಳ ಆಗಿರಬಹುದು ಅಥವಾ ಮನೆಯಲ್ಲೇ ಆಗಿರಬಹುದು, ದುಡಿಮೆ ಅನ್ನೋದು ಇರೋದಿಲ್ಲ ಸರಿಯಾಗಿ. ನಾವು ತುಂಬ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ, ಕೆಲಸಗಳು ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ದುಡಿಮೆ ಸರಿಯಾಗಿ ಆಗ್ತಾ ಇಲ್ಲ, ನಾವು ಖರ್ಚುಗಳು ಜಾಸ್ತಿ ಆಗ್ತಾ ಇದೆ. ನೀವು 1 ಲಕ್ಷ ದುಡೀರಿ, ಜಾಸ್ತಿ ಖರ್ಚನ್ನು ಮಾಡ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ. ಆದರೆ ಉಳಿತಾಯ ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಮಾತ್ರ ಫೋಕಸ್ ಮಾಡಬೇಕು ಸ್ನೇಹಿತರೆ. ಇಲ್ಲದೇ ಇರುವ ಖರ್ಚುಗಳನ್ನು ನಾವು ಇಟ್ಕೊಂಡಾಗ ಈ ಥರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನೀವು ಈ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸ್ವಲ್ಪನಾದರೂ ನಾವು ಉಳಿತಾಯ ಅನ್ನೋದು ಮಾಡಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುವಂಥದ್ದು ಕಲ್ಲುಪ್ಪಿನ ಪರಿಹಾರಗಳು. ಸುಮಾರು ಜನ ಒಂದು ದೃಷ್ಟಿಗಾಗಿರಬಹುದು, ಒಂದು ಆರೋಗ್ಯ ಸಮಸ್ಯೆಗಳಿಗಾಗಿರಬಹುದು, ಎಲ್ಲ ರೀತಿಯಲ್ಲೂ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಬೇರೆ ಬೇರೆ ವಿಧಾನದಲ್ಲಿ. ಆದರೆ ಕಲ್ಲುಪ್ಪಿನ ಪರಿಹಾರ ಮಾತ್ರ ಯಾವಾಗಲೂ ಅಷ್ಟೇ, ಯಾರು ಮಾಡಿಕೊಂಡ್ರೂ ಕೂಡ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಕಲ್ಲುಪ್ಪಿಗೆ ಅಷ್ಟು ಶಕ್ತಿ ಇದೆ. ನಮ್ಮ ಸಮುದ್ರದಲ್ಲಿ ಸಿಗುವಂಥ, ಅಂದರೆ ಲಕ್ಷ್ಮೀದೇವಿ ಹುಟ್ಟಿದಂಥ ಸಮುದ್ರದಲ್ಲಿ ಈ ಕಲ್ಲುಪ್ಪು ಅನ್ನೋದು ಸಿಕ್ಕಿದೆ. ಅದಕ್ಕೆ ಅಷ್ಟೇ ಶಕ್ತಿ ಅನ್ನೋದು ಇರುತ್ತೆ. ಯಾವುದೇ ಒಂದು ಪರಿಹಾರವನ್ನು ನೀವು ಕಲ್ಲುಪ್ಪಿನಿಂದ ಮಾಡ್ಕೊಳ್ಳಿ, ಸ್ವಲ್ಪ ಸಮಯದಲ್ಲೇ ನಮಗೆ ರಿಸಲ್ಟನ್ನು ಫಾಸ್ಟಾಗಿ ತಿಳಿಸ್ಕೊಡುತ್ತೆ. ಯಾಕಂದರೆ ಅಷ್ಟು ಪ್ರಭಾವ ಇರುವಂಥದ್ದು ಕಲ್ಲುಪ್ಪನ್ನು. ಯಾವಾಗಲೂ ಅಷ್ಟೇ ನಾವು ಉಪ್ಪನ್ನು ಯಾರಿಗೂ ಕೈ ಬದಲಾಗಿ ಕೊಡಬಾರ್ದು. ಮನೆಯಲ್ಲೂ ಅಷ್ಟೇ ಸೀದಾ ಕೆಳಗಡೆ ಇಡಬೇಕು. ಯಾಕಂದರೆ ನಮ್ಮ ಕಡೆಯಿಂದ ಇರುವಂಥ ನೆಗೆಟಿವ್ ಆಗಿರಬಹುದು ಅಥವಾ ಪಾಸಿಟಿವ್ ಆಗಿರಬಹುದು, ಅದು ಇನ್ನೊಬ್ರಿಗೆ ಹೋಗುತ್ತೆ. ಅದಕ್ಕೋಸ್ಕರ ಆ ಥರ ಕೊಡಬಾರ್ದು. ಜಗಳಗಳು ಕೂಡ ಆಗುತ್ತೆ, ಚೆನ್ನಾಗಿರೋದಿಲ್ಲ. ನೀವು ಮೊದಲನೇ ಸಾರಿ ಮಾಡ್ತಾಯಿದ್ದೀರಾ, ನಮಗೆ ಉಳಿತಾಯ ಆಗಬೇಕು, ದುಡ್ಡು ಒಂದಷ್ಟು ಬರಬೇಕು, ದುಡ್ಡು ಜನ್ರೇಟ್ ಆಗಬೇಕು ಅಂತ ಹೇಳಿದ್ರೆ ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ತಗೊಂಡ್ಬಿಡಿ. ನೀವು ಮೊದಲು ಮಾಡೋದಾದರೆ ಒಂದು 11 ರೂಪಾಯಿ ಇಟ್ಬಿಟ್ಟು ಮಾಡಬಹುದು, ಇಲ್ಲಾಂದರೆ 21 ರೂಪಾಯಿ ಇಟ್ಟು ಮಾಡಬಹುದು. ತುಂಬ ಚಿಕ್ಕದಾಗೆ ಪ್ರಾರಂಭ ಮಾಡಿ. ಈ ಥರ ದುಡ್ಡನ್ನು ನಾವು ಕಲ್ಲುಪ್ಪಲ್ಲಿ ಇಟ್ಟಾಗ ಬೇಗನೆ ನಮಗೆ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಯಾವ ರೀತಿ ಸಮಸ್ಯೆಗಳು? ಹಣಕಾಸಿನ ಸಮಸ್ಯೆಗಳು. ಯಾಕಂದರೆ ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಏನು ಬೇಕು ಈಗ ಅಂದರೆ ನಾವು ಎಷ್ಟು ಮುಖ್ಯವಾಗಿ ಆಕ್ಸಿಜನ್ ಬೇಕು ಅಂತ ಹೇಳ್ತೀವೋ ಅಷ್ಟೇ ಮುಖ್ಯವಾಗಿ ದುಡ್ಡು ಬೇಕು ಅಂತ ಹೇಳ್ತೀವಿ. ಎಲ್ಲದಕ್ಕೂ ಕೂಡ ದುಡ್ಡು ಇರಲೇಬೇಕು. ಯಾರ ಹತ್ರ ದುಡ್ಡಿರುತ್ತೋ ಅವ್ರಿಗೆ ತುಂಬಾ ರೆಸ್ಪೆಕ್ಟು. ದುಡ್ಡಿಲ್ಲ ಇವರು ಬಡವರು ಅಂದರೆ ಅವ್ರನ್ನ ನೋಡುವ ದೃಷ್ಟಿಕೋನಗಳೇ ಬೇರೆ ರೀತಿ ಇರುತ್ತೆ. ಅದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಸಂಪಾದನೆ ಮಾಡಬೇಕು, ಮಾಡುವಂಥ ದುಡ್ಡು ನಮಗೆ ಉಳಿತಾಯ ಆಗಬೇಕು ಅನ್ನೋದಕ್ಕೆ ಈ ಕಲ್ಲುಪ್ಪಿನ ಪರಿಹಾರ ಮಾತ್ರ ಒಳ್ಳೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ನಿಮಗೆ ಸಾಧ್ಯವಾದರೆ ದೇವ್ರ ಮನೆಯಲ್ಲಿ ಇಡಿ, ಇಲ್ಲ ದೇವ್ರ ಮನೆಯಲ್ಲಿ ಇಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಆರಾಮಾಗಿ ನೀವು ಯಾವ ಜಾಗದಲ್ಲಾದರೂ ಇದನ್ನು ಮತ್ತೆ ಮತ್ತೆ ಮುಟ್ಟಬಾರ್ದು. ಆ ಥರ ಒಂದು ಬೌಲಲ್ಲಿ ಹಾಕಿ ಒಂದು ಕಡೆ ಇಡಿ. ಇದನ್ನು ಒಂದು ದಿನ ಇಟ್ಟರೆ ಸಾಕಾಗುತ್ತೆ. ಆಮೇಲೆ ಮಾರನೇ ದಿನ ಇದನ್ನು ತಗೊಂಡು ನೀವು ವ್ಯಾಪಾರ ಮಾಡ್ತಾಯಿದ್ರೆ ವ್ಯಾಪಾರದ ಜಾಗದಲ್ಲಿ ಇಟ್ಕೊಳ್ಬಹುದು, ಇಲ್ಲ ಅಂದರೆ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಯಜಮಾನರ ವಾಲೆಟಲ್ಲಿ ಇಡಬಹುದು. ಈ ಥರ ಇಟ್ಟಾಗ ನಮಗೆ ಒಂದು ಪರ್ಸಲ್ಲಿ ದುಡ್ಡನ್ನು ಕಡಿಮೆ ಆಗದೇ ಇರುವ ರೀತಿ ಇದು ಒಂಥರ ಕಾಪಾಡುತ್ತೆ. ಅದಕ್ಕೆ ಮಾಡ್ಕೊಂಡು ನೋಡಿ. ಆ ಉಪ್ಪನ್ನು ನೀವು ಕರಗಿಸ್ಬಿಟ್ಟು ನೀರಲ್ಲಿ ಬಿಟ್ಟುಬಿಡಬಹುದು. ಮತ್ತೊಂದು ಪರಿಹಾರ ಬಂದು ತುಂಬ ಚೆನ್ನಾಗಿರುವಂಥದ್ದು, ಒಂದು ಬೌಲನ್ನು ತಗೊಳ್ಳಿ. ನೀವು ಲೆಕ್ಕಕ್ಕೆ ತಗೊಳ್ಳೋದಕ್ಕೆ ಹೋಗಬೇಡಿ. ಕಾಳು ಮೆಣಸನ್ನು ನಿಮ್ಮ ಕೈಯಲ್ಲಿ ಈ ಥರ ಎತ್ಕೊಂಡ್ಬಿಡಿ. ನಿಮ್ಮ ಮನೆಯಲ್ಲಿ ಇರುತ್ತಲ್ವ, ಅದನ್ನು ಒಂದಷ್ಟು ಎತ್ಕೊಂಡ್ಬಿಟ್ಟಿದ್ದೆ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಳಿ, ಇರುವಂಥ ಹಣಕಾಸಿನ ಸಮಸ್ಯೆಗಳು ದೂರ ಆಗಬೇಕು ಅಂತಂದ್ಬಿಟ್ಟು. 5 ರೂಪಾಯಿ ಕಾಯಿನನ್ನು ಇಡಿ. 5 ರೂಪಾಯಿ ಕಾಯಿನು ಬಹಳ ಮುಖ್ಯವಾಗಿ ಲಕ್ಷ್ಮೀ ದೇವಿಗೆ ನಾವು ಏನಾದರೂ ಪೂಜೆಗಳು ಮಾಡ್ಕೊಳ್ಬೇಕು ಅಂದರೆ 5 ರೂಪಾಯಿ 5 ಅನ್ನುವ ಸಂಖ್ಯೆಯಲ್ಲಿ ಮಾಡ್ಕೊಳ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡಿಕೊಳ್ಳುವಾಗ ನೀವು 5 ರೂಪಾಯಿ ಕಾಯಿನ್ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಇಡಬೇಕು. ಈ ವಸ್ತುಗಳೆಲ್ಲ ಒಂದು ಕಡೆ ಸೇರಿದಾಗ ನೀವು ನೋಡಬಹುದು. ಸಪ್ರೇಟ್ ಸಪ್ರೇಟಾಗಿ ನಾವು ನೋಡ್ತೀವಿ ಅಂದರೆ ಕಾಳುಮೆಣಸು, ಅರಿಶಿಣ ಕುಂಕುಮ, ಉಪ್ಪು, 5 ರೂಪಾಯಿ ಕಾಯಿನು ಸಪ್ರೇಟಾಗಿರುತ್ತೆ. ಆದರೆ ಈ ವಸ್ತುಗಳೆಲ್ಲ ಒಂದು ಕಡೆ ಸೇರಿದಾಗ ಅದು ಶಕ್ತಿ ಜಾಸ್ತಿ ಆಗುತ್ತೆ. ನಾವು ಕೇಳಿಕೊಂಡ ಕೋರಿಕೆಗಳು ನೆರವೇರುತ್ತೆ. ಮನೆಯಲ್ಲಿರುವ ನೆಗೆಟಿವು ಕಷ್ಟಗಳು, ಕಣ್ಣೀರು, ಬಾಧೆ ದೂರ ಆಗುತ್ತೆ. ಯಾಕೆ ಕಷ್ಟ ಕಣ್ಣೀರು ಅಂತ ಹೇಳ್ತೀವಿ ಅಂದರೆ, ಯಾವಾಗಲೂ ಅಷ್ಟೇ ತುಂಬ ಜನಕ್ಕೆ ಕಡಿಮೆ ಸಂಬಳ ಬರ್ತಾ ಇರುತ್ತೆ, ಅದು ಒಂದಷ್ಟು ಲಿಸ್ಟ್ ಹಾಕ್ಕೊಂಡು ಬಿಟ್ಟಿರ್ತಾರೆ, ದುಡ್ದಿದ್ದು ಹಂಗಂಗೆ ಹೋಗ್ಬಿಡುತ್ತೆ. ಚೆನ್ನಾಗಿರುವಂಥ ಸುಮ್ಮನೆ ಒಂದು ಚಿಕ್ಕದಾಗಿ ಒಂದು ಬಟ್ಟೆ ತಗೊಳ್ಳೋಣ, ಚಿಕ್ಕದಾಗಿ ಏನಾದರೂ ಸೆಲೆಬ್ರೇಷನ್ ಮಾಡೋಣ, ಮಕ್ಕಳಿಗೇನಾದರೂ ತಗೊಳ್ಳೋಣ, ನಮಗೇನಾದರೂ ತಗೊಳ್ಳೋಣ ಅಂತ ಆಸೆ ಪಟ್ಟರು ಕೂಡ ತಗೊಳ್ಳೋದಕ್ಕಾಗೋದಿಲ್ಲ, ಯಜಮಾನರು ಕೂಡ ತಗೊಳೋದಿಲ್ಲ. ತುಂಬ ಕಷ್ಟ ಆಗುತ್ತೆ. ನಾವು ಒಂದು ಚಿಕ್ಕ ವಸ್ತುವನ್ನು ತಗೊಳ್ಬೇಕು ಅಂದರೆ ತುಂಬಾ ಫೈಟ್ ಮಾಡಬೇಕು, ಹಲವಾರು ವರ್ಷಗಳು ಕಾಯಬೇಕು. ಹೌದು, ತುಂಬ ಜನಕ್ಕೆ ಈ ರೀತಿ ಇರುತ್ತೆ ಸ್ನೇಹಿತರೆ, ಕಷ್ಟ ಜಾಸ್ತಿ ಇರುತ್ತೆ. ಅದನ್ನೆಲ್ಲ ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಮೆಥಡು. ಸಿದ್ಧಶಾಸ್ತ್ರಗಳು ಅಂದರೆ ಎಲ್ಲರೂ ಆ ಕಾಲದಲ್ಲಿ ಹಿರಿಯರು ಈ ರೀತಿ ರಹಸ್ಯವಾಗಿ ಪರಿಹಾರಗಳನ್ನು ಮಾಡ್ಕೊಳ್ತಾಯಿದ್ರು. ಅದು ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂತ ಹೇಳಿದಾಗ ಅದನ್ನು ಒಂದು ಈ ರೀತಿಯ ಮಾತಿಂದ ಮಾತಿಗೆ ಈ ರೀತಿ ಬಂದಿರುವಂಥದ್ದು ಅದು ಗೊತ್ತಾಗುತ್ತೆ ನಮಗೆ. ಈಗ ಯೂಟ್ಯೂಬ್ ಎಲ್ಲ ಬಂದಿರೋದ್ರಿಂದ, ಈ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ರಹಸ್ಯ ಅನ್ನೋದು ಇರೋದಿಲ್ಲ, ಒಬ್ಬರಿಂದ ಒಬ್ರಿಗೆ ಮಾಡ್ಕೊಳ್ತಾರೆ. ರಹಸ್ಯವಾಗಿ ಅಂದರೆ ಈ ವಿಡಿಯೋಗಳನ್ನು ನಾವು ನೋಡಿದಾಗ ಮೊದಲು ಮಾಡ್ತೀವಿ ನೋಡಿ, ಮಾಡು, ಆಮೇಲೆ ಅದರ ಪ್ರಭಾವ ನೋಡು, ಅದಾದಮೇಲೆ ನೀವು ಹೇಳ್ಕೊಳ್ಬಹುದು. ಮೊದಲೇ ನಾವು ನಮಗೂ ಅದ್ರ ಬಗ್ಗೆ ಏನು ಅರಿವು ಇಲ್ಲ ಅಂತ ಹೇಳಿದಾಗ ಇನ್ನೊಬ್ರಿಗೆ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ರಹಸ್ಯವಾಗಿ ಮಾಡ್ಕೊಳ್ಳೋದು ಅಂದರೆ ನೀವು ನೋಡಿರ್ತೀರ ಅಂದ್ಕೊಳ್ಳಿ, ಮಾಡ್ಕೊಳ್ಳಿ, ನಿಮಗೆ ಅದು ಒಳ್ಳೆಯ ಪ್ರಭಾವ ಬೀರಿರುತ್ತೆ, ಒಳ್ಳೆಯದಾಗಿರುತ್ತೆ. ಆಗ ನೀವು ನಿಮ್ಗೆ ಬೇಕಾಗಿರುವಂಥವ್ರಿಗೆ ಹೇಳ್ಕೊಳ್ಬಹುದು. ಅಷ್ಟು ಚೆನ್ನಾಗಿ ಈ ರಿಸಲ್ಟು ತಂದುಕೊಡುತ್ತೆ. ಕಲ್ಲುಪ್ಪಿನ ಪರಿಹಾರ ಮಾತ್ರ ಯಾರಿಗೆ ಏನೇ ಒಂದು ಕಷ್ಟಕ್ಕೆ ಕೇಳಿಕೊಂಡ್ರೂ ಕೂಡ ನಿಮಿಷಗಳಲ್ಲೇ ಒಂದು ರಿಸಲ್ಟನ್ನು ಕೊಡುವಂಥದ್ದು. ಇದನ್ನು ನೀವು ದೇವರ ಮನೆಯಲ್ಲಿ ಇಡಬೇಕು. ಅಷ್ಟಮಿ ತಿಥಿ ಆಗಿದೆ ಅಲ್ವಾ, ಅಷ್ಟಮಿ ತಿಥಿಯ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮಾರನೇ ದಿನ ನೀವು ಇದನ್ನು ಕಲ್ಲುಪ್ಪಿನ ಸಮೇತ ಒಂದು ಕವರಲ್ಲಿ ಹಾಕ್ಕೊಳ್ಬೇಕು. ಇನ್ನು ಈ 5 ರೂಪಾಯಿ ಅಂತ ಹೇಳಿದ್ರೆ ನಾವು ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ, ಕಷ್ಟ ಬಾಧೆಗಳನ್ನು ದೂರ ಮಾಡೋದಕ್ಕೆ ಮಾಡ್ಕೊಂಡಿರ್ತೀವಿ. ಅದನ್ನು ನಾವು ಯಾರಿಗಾದರೂ ದಾನ ಮಾಡಿದಾಗ ತುಂಬ ಅದು ಅವ್ರಿಗೆ ಬೇಕಾಗಿರುತ್ತೆ. ಅಂಥವ್ರಿಗೆ ನಾವು ಕೊಟ್ಟಾಗ ಅದು ಅವ್ರ ಮನಸ್ಸಿಂದ ಬರುತ್ತಲ್ವ ಆ ಬ್ಲೆಸ್ಸಿಂಗು, ಅದು ನಮಗೆ ಒಳ್ಳೆಯದಾಗುತ್ತೆ, ಇನ್ನಷ್ಟು ಒಳ್ಳೆಯದಾಗುತ್ತೆ. ಅದಕ್ಕೆ ಅವ್ರಿಗೆ ಕೊಡಿ ಅಂತ ಹೇಳೋದು. ಈ ಥರ ಕೊಟ್ಟು ನೋಡಿ. ಇನ್ನು ಮಿಕ್ಕಿದ್ದೆಲ್ಲ ನೀವು ಯಾರಾದರೂ ತುಳಿದೇ ಇರುವ ಕಡೆ ಹಾಕಬೇಕು, ಇಲ್ಲಾಂದರೆ ನೀರಲ್ಲಿ ಹಾಕ್ಬಿಟ್ಟು ಹಾಕ್ಬಿಡಬಹುದು. ತುಂಬ ಸಿಂಪಲ್ಲಾಗಿರುತ್ತೆ, ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ ಈ ಪರಿಹಾರವನ್ನು, ನಿಮಗೆ ಯಾವ ಥರ ಆಗುತ್ತೆ ಅನ್ನೋದು ನೀವೇ ಆರಾಮಾಗಿ ಫೀಲ್ ಮಾಡಬಹುದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.